ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.
ನಮಸ್ಕಾರ ವೀಕ್ಷಕರೇ, ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಇವತ್ತು ಕನ್ನಡ ಚಿತ್ರರಂಗದ ಕಪ್ಪು ಬಿಳುಪು ಯುಗದ ಒಬ್ಬ ಬಹುಮುಖ ಪ್ರತಿಭೆಯ ಕಲಾವಿದರು ಬಿ ಹನುಮಂತಾಚಾರ್ ಅವರ ಬಗ್ಗೆ ವಿಶೇಷವಾದ ಒಂದು ಸಂಚಿಕೆಯನ್ನು ಪ್ರತ್ಯೇಕವಾಗಿ ಇಲ್ಲಿ ಸಾದರಪಡಿಸ್ತಾ ಇದ್ದೀವಿ. ಪ್ರತ್ಯೇಕ ಸಂಚಿಕೆ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹನುಮಂತಾಚಾರ್ ಅವರ ಸಂಗತಿ ಅನೇಕ ಸಂಚಿಕೆಗಳಲ್ಲಿ ಪ್ರಸ್ತಾಪ ಆಗಿದೆ. ನಾಡು ಕಂಡ Rajkumar ಸರಣಿಯಲ್ಲಿಯೇ Rajkumar ಅವರ ಗುರುಗಳು ಎನ್ನುವ ಶೀರ್ಷಿಕೆಯ ಒಂದು ಸಂಚಿಕೆಯನ್ನು ನಾವು ಪ್ರಸ್ತುತಪಡಿಸಿದಾಗ ಅಲ್ಲಿ ಜಿ ವಿ ಅಯ್ಯರ್, ಬಾಲಕೃಷ್ಣ ಅವರ ಜೊತೆಯಲ್ಲಿ ಹನುಮಂತಾಚಾರ್ ಅವರ ಪ್ರಸ್ತಾಪ ಕೂಡ ಆಗಿದೆ. ಯಾಕೆಂದರೆ ಅನೇಕ ವಿಚಾರಗಳಲ್ಲಿ Rajkumar ಅವರಿಗೆ ಗುರುಗಳ ರೀತಿಯಲ್ಲಿ ಇದ್ದವರು ಹನುಮಂತಾಚಾರ್ ಅವರು. ಹನುಮಂತಾಚಾರ್ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಬಳ್ಳಾರಿ ಜಿಲ್ಲೆಯ ಕಂಪ್ಲಿಯಲ್ಲಿ. ನಮ್ಮ ಆದಿತ್ಯ ಚಿಕ್ಕಣ್ಣ ಅವರು ನಮ್ಮ ವಾಹಿನಿಯಲ್ಲಿ ಅವರ ಜೊತೆಗಿನ ಸಂವಾದ ಅನೇಕ ಸಂಚಿಕೆಗಳಲ್ಲಿ ಮೂಡಿ ಬಂದಿದೆ. ಅವರು ಹೇಳ್ತಾ ಇರ್ತಾರೆ, ಹನುಮಂತಾಚಾರ್ಯ ಅವರ ಬಗ್ಗೆ ಅನೇಕ ಮಾಹಿತಿಗಳನ್ನು ನಮ್ಮ ಜೊತೆಯಲ್ಲಿ ಹಂಚಿಕೊಂಡಿದ್ದಾರೆ. ಜೊತೆಯಲ್ಲಿ ನಮ್ಮ ಸಂಶೋಧನೆಯು ಸೇರಿ ಇಲ್ಲಿ ಹನುಮಂತಾಚಾರ್ಯ ಅವರನ್ನು ಕುರಿತಂತೆ ಈ ಸಂಚಿಕೆಯಲ್ಲಿ ಮಾತಾಡ್ತಾ ಇದ್ದೀನಿ. ಅವತ್ತಿನ ಕಾಲದ ಎಲ್ಲ ಕಲಾವಿದರ ಹಾಗೆ ಹನುಮಂತಾಚಾರ್ಯ ಅವರು ಕೂಡ ಎಂಟನೇ ತರಗತಿಯವರೆಗೆ ಮಾತ್ರ ಓದೋದಕ್ಕೆ ಸಾಧ್ಯವಾಯಿತು. ಅದಾದ ಮೇಲೆ ಅವರು ಗದುಗಿನ ಪಂಚಾಕ್ಷರಿ ಗವಾಯಿಗಳ ಹತ್ರ ಹೋಗಿ ಎಂಟು ವರ್ಷಗಳ ಕಾಲ ಹಿಂದೂಸ್ತಾನಿ ಸಂಗೀತವನ್ನು ಅಭ್ಯಾಸ ಮಾಡ್ತಾರೆ. ಸಂಗೀತದ ಅಭ್ಯಾಸದ ಜೊತೆ ಜೊತೆಯಲ್ಲಿಯೇ ಅವರಿಗೆ ರಂಗಭೂಮಿಯ ನಂಟು ಬೆಳೆಯುತ್ತೆ. ಸಂಗೀತ, ರಂಗಭೂಮಿ ಇವೆರಡೂ ಸೇರಿದ ಮೇಲೆ ಅವತ್ತಿನ ಕಾಲಕ್ಕೆ ಪ್ರಚಾರಕ್ಕೆ ಬರ್ತಾ ಇದ್ದಂಥ ಸಿನಿಮಾ ಮಾಧ್ಯಮದಲ್ಲಿ ಕೂಡ ತಮ್ಮನ್ನು ತೊಡಗಿಸ್ಕೊಳ್ಳೋದು ಅವರಿಗೆ ಸುಲಭವಾಗುತ್ತೆ. ಹಾಗಾಗಿ ಅವರು ಗುಣಸಾಗರಿ ಚಿತ್ರದೊಂದಿಗೆ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಪೋಷಕ ಕಲಾವಿದರಾಗಿ ಅಡಿಯಿಡ್ತಾರೆ. ನೋಡಿ, ಹನುಮಂತಾಚಾರ್ ಅವರದ್ದು ಉತ್ತರ Karnataka ದ ಶೈಲಿಯ ಬಿಡುಬೀಸಾದ ಭಾಷೆ, ಜೊತೆಗೆ ಅವರ ಬಾಡಿ ಲ್ಯಾಂಗ್ವೇಜ್, ಅವರು ಇದ್ದ ರೀತಿ, ಒಟ್ಟಾರೆಯಾಗಿ ಒಬ್ಬ ವಿಶಿಷ್ಟ ಹಾಸ್ಯ ಕಲಾವಿದನಿಗೆ ಏನೆಲ್ಲ ಬೇಕೋ ಅದೆಲ್ಲವೂ ಹನುಮಂತಾಚಾರ್ ಅವರಲ್ಲಿ ಇತ್ತು. ಹಾಗಾಗಿ ಪ್ರಥಮ ಚಿತ್ರದಿಂದಲೇ ಅವರ ಪಾತ್ರ ಗಮನ ಸೆಳೆಯೋದಕ್ಕೆ ಆರಂಭ ಆಯಿತು. ಮುಂದೆ ಕೂಡ ಅನೇಕ ಚಿತ್ರಗಳಲ್ಲಿ ಅವರಿಗೆ ಸಣ್ಣ ಪಾತ್ರವನ್ನು ಕೊಟ್ಟರೂ ಕೂಡ ತಮ್ಮ ಪ್ರತಿಭೆಯಿಂದಾಗಿ ಆ ಸನ್ನಿವೇಶವನ್ನು ಪ್ರತ್ಯೇಕವಾಗಿ ಜನಪ್ರಿಯಗೊಳಿಸುವಷ್ಟು ಅವರು ಪ್ರತಿಭೆಯನ್ನು ತೋರ್ತಾ ಇದ್ದರು. ಅದಕ್ಕೆ ನಿದರ್ಶನವಾಗಿ ನಾವು ಅನೇಕ ಚಿತ್ರಗಳನ್ನು ನೋಡಬಹುದು. ನೋಡಿ, ಹಿಂದೊಮ್ಮೆ ನಾವು ಹಾಸ್ಯ ನಟ ರತ್ನಾಕರ್ ಅವರ ಬಗ್ಗೆ ಒಂದು ಸಂಚಿಕೆಯನ್ನು ಮಾಡಿದಾಗ ಭಕ್ತ ಕನಕದಾಸ ಚಿತ್ರದಲ್ಲಿ ಕನಕದಾಸನಿಗೆ ಕಾಟ ಕೊಡುವ ಆ ಮಠದ ಶಿಷ್ಯ ವೃಂದದ ಬಗ್ಗೆ ಪ್ರಸ್ತಾಪ ಮಾಡಿದ್ದು. ಆ ಶಿಷ್ಯ ವೃಂದದಲ್ಲಿ ಪ್ರಮುಖವಾಗಿ ಇದ್ದವರು ಒಬ್ಬರು ಎಚ್ ಆರ್ ಶಾಸ್ತ್ರಿಗಳ ತಮ್ಮ ಕೃಷ್ಣಶಾಸ್ತ್ರಿಗಳು, ಇನ್ನೊಬ್ಬರು ನಮ್ಮ ಹನುಮಂತಾಚಾರ್. ಅವರ ಜೊತೆಯಲ್ಲಿ ರತ್ನಾಕರ್ ಹಾಗೂ ಇನ್ನೂ ಕೆಲವು ಶಿಷ್ಯರಿರ್ತಾರೆ. ಹೆಜ್ಜೆ ಹೆಜ್ಜೆಗೂ ಕನಕದಾಸರಿಗೆ ತೊಂದರೆ ಕೊಡೋದೇ ಈ ಶಿಷ್ಯ ಗಣದ ಒಂದು ಅಭ್ಯಾಸ. ಅದನ್ನು ವ್ಯಾಸರಾಯರು ಹೇಗೆ ಮುರಿತಾರೆ ಅನ್ನೋದ್ರ ಬಗ್ಗೆ ಹೇಳಿದ್ದೆ. ಅಲ್ಲಿ ಹನುಮಂತಾಚಾರ್ ಅವರ ಪ್ರಕರಣ ಕೂಡ ಬಹಳ ಸೊಗಸಾಗಿದೆ. ಬಿ ಆರ್ ಪಂತುಲು ಅವರ ಮಾಲೀಕತ್ವದ ಪದ್ಮಿನಿ ಪಿಕ್ಚರ್ಸ್ನ ಅನೇಕ ಚಿತ್ರಗಳಲ್ಲಿ ಹನುಮಂತಾಚಾರ್ ಅವರು ಪಾತ್ರ ನಿರ್ವಹಣೆಯ ಜೊತೆಗೆ ಬೇರೆ ಬೇರೆ ರೀತಿಯ ಜವಾಬ್ದಾರಿಗಳನ್ನು ಕೂಡ ವಹಿಸ್ಕೋತಾ ಇದ್ರು. ನೋಡಿ, ದುಡ್ಡೇ ದೊಡ್ಡಪ್ಪ ಚಿತ್ರದಲ್ಲಿ ಒಂದು ನೃತ್ಯ ನಾಟಕ ಪ್ರಸಂಗ ಬರುತ್ತೆ. ಬಿ ಆರ್ ಪಂತುಲು ಅವರ ಎಷ್ಟೋ ಚಿತ್ರಗಳನ್ನು ನೀವು ನೋಡಿ, ಚಿತ್ರದ ಮಧ್ಯದಲ್ಲಿ ಒಂದು ನೃತ್ಯ ನಾಟಕ, ರೂಪಕ ಇವೆಲ್ಲವೂ ಸರ್ವೇ ಸಾಮಾನ್ಯ. ಮುಂದೆ ಅವರ ಶಿಷ್ಯರಾದಂಥ ಪುಟ್ಟಣ್ಣ ಕಣಗಾಲ್ ಅವರು ಕೂಡ ತಮ್ಮ ಚಿತ್ರದಲ್ಲಿ ಆ ರೀತಿಯ ವಿಶಿಷ್ಟವಾದ ಸನ್ನಿವೇಶಗಳನ್ನು ಅಳವಡಿಸೋದನ್ನು ನಾವು ನೋಡಿದ್ದೀವಿ. ದುಡ್ಡೇ ದೊಡ್ಡಪ್ಪ ಚಿತ್ರದಲ್ಲಿ ದುಷ್ಯಂತ ಹಾಗೂ ಶಕುಂತಲೆಯರ ಒಂದು ಪ್ರಸಂಗ ಬರುತ್ತೆ. ಅಲ್ಲಿ ಒಂದು ತಮಾಷೆಯಾದಂಥ ಹಾಡಿದೆ. ಕಣ್ವ ಋಷಿಯ ಸಾಕು ಮಗಳು ಹೆಸರು ಶಾಕುಂತಲೇ, ಹೀಗೆ ಪ್ರಾರಂಭವಾಗುವ ಒಂದು ಗೀತೆ ತುಂಬ ತಮಾಷೆಯಾದಂಥ ಗೀತೆ. ಆ ಗೀತೆಗೆ ಸಮೂಹ ಧ್ವನಿಯಲ್ಲಿ ಹನುಮಂತಾಚಾರ್ಯವರು ಹಿನ್ನೆಲೆ ಗಾಯನವನ್ನು ಕೂಡ ಮಾಡಿದ್ದಾರೆ. ಸಂಗೀತದಲ್ಲಿ ಅವರಿಗೆ ಎಷ್ಟು ಆಸಕ್ತಿ ಇತ್ತು ಅಂದರೆ, ನೋಡಿ, ವಿದೇಶದಲ್ಲಿ ತಯಾರಾದಂಥ ಒಂದು ವಿಶಿಷ್ಟವಾದ ಸಂಗೀತ ಸಾಧನ ಯೂನಿವಾಕ್ಸ್, ಅಂದರೆ ಎಂಟು ಹತ್ತು ಸಂಗೀತ ಸಾಧನಗಳು ಹೊರಡಿಸುವಂಥ ಧ್ವನಿಯನ್ನು ಒಂದೇ ಒಂದು ಇನ್ಸ್ಟ್ರೂಮೆಂಟ್ನಲ್ಲಿ ಹೊರಡಿಸುವಂಥದ್ದೊಂದು ಸಾಧನವನ್ನು ಆವತ್ತಿಗೆ ಒಂದು ವಿದೇಶಿ ಕಂಪನಿ ತಯಾರು ಮಾಡಿ ಮಾರ್ಕೆಟಿಗೆ ಬಿಟ್ಟಿತ್ತು. ಮದ್ರಾಸಿನಲ್ಲಿ ಅದರ ಅಲಭ್ಯತೆ ಇದ್ದರೂ ಕೂಡ ಮುಂಬೈನಲ್ಲಿ ಹಿಂದಿ ಚಿತ್ರಗಳಿಗೆ ಅದನ್ನು ತುಂಬ ಬಳಸ್ತಾ ಇದ್ರು. ಹನುಮಂತಾಚಾರ್ಯ ಅವರಿಗೆ ಆ ವಾದ್ಯದ ಬಗ್ಗೆ ವಿಶೇಷವಾದ ಒಂದು ಆಸಕ್ತಿ ಉಂಟಾಯಿತು. ಹಾಗಾಗಿ ಅವರು ಬಾಂಬೆಗೆ ಹೋಗಿ ಅದನ್ನು ಖರೀದಿ ಮಾಡಿ ಜೊತೆಗೆ ಅದನ್ನು ನುಡಿಸೋದನ್ನು ಕೂಡ ಕಲ್ತ್ಕೊಂಡು ಬಂದು ತಮ್ಮ ಅನೇಕ ಕಚೇರಿಗಳಲ್ಲಿ ಅದನ್ನು ಉಪಯೋಗಿಸ್ತಾರೆ. ಕನ್ನಡ ಚಿತ್ರರಂಗದ ಹಿನ್ನೆಲೆ ಸಂಗೀತದಲ್ಲಿ ಕೂಡ ಅದನ್ನು ಅನೇಕ ಬಾರಿ ಬಳಕೆ ಮಾಡಿಕೊಂಡಿದ್ದಾರೆ. ನಾನು ಆಗಲೇ ಹೆಸರಿಸಿದಂಥ ಭಕ್ತ ಕನಕದಾಸ ಚಿತ್ರದ ಒಂದು ವಿಶಿಷ್ಟವಾದ ಗೀತೆ ಈತನೀಗ ವಾಸುದೇವನು, ಆ ಗೀತೆಯ ಬಗ್ಗೆ ಇತ್ತೀಚೆಗೆ ತಾನೇ ನಾನು ಒಂದು ವಿಶ್ಲೇಷಣೆಯನ್ನು ಕೂಡ ಮಾಡಿದ್ದೀನಿ. ಆ ಹಾಡಿನ ಧ್ವನಿಮುದ್ರಣದಲ್ಲಿ ಅನೇಕ ವಾದ್ಯ ಸಂಗೀತದ ಧ್ವನಿಯನ್ನು ಹನುಮಂತಾಚಾರ್ಯ ಅವರು ಬಳಸ್ತಾ ಇದ್ದಂಥ ಯೂನಿವಾಕ್ಸ್ ಸಾಧನದೊಂದಿಗೆ ಪ್ರಚುರಪಡಿಸಿದಂಥ ಒಂದು ಉದಾಹರಣೆ ಕೂಡ ಇದೆ. ಒಂದು ರೀತಿಯಲ್ಲಿ ಈ ಯೂನಿವಾಕ್ಸ್ ಅಂದರೆ ಇವತ್ತಿನ ಕೀಬೋರ್ಡ್, ಎಷ್ಟೊಂದು ಕಂಪ್ಯೂಟರೈಸ್ಡ್ ಕೀಬೋರ್ಡ್ ಇದೆಯಲ್ಲ, ಎಷ್ಟೊಂದು ವಾದ್ಯ ಸಂಗೀತಗಳ ಧ್ವನಿಯನ್ನು ಹೊರಡಿಸುವಂಥ ಒಂದು ಸಾಧನ, ಅಂಥದ್ದೇ ಒಂದು ಸಾಧನ ಆವತ್ತಿಗೆ ಕಂಪ್ಯೂಟರೈಸ್ಡ್ ಆಗಿರಲಿಲ್ಲ. ಆದರೆ ಅದನ್ನು ಬೇರೆ ರೀತಿಯಲ್ಲಿ ವಿದ್ಯುತ್ ತರಂಗಗಳ ಮೂಲಕ ಆ ರೀತಿಯ ಧ್ವನಿಯನ್ನು ಹೊರಡಿಸ್ತಾ ಇದ್ರು. ಕಾಕತಾಳೀಯ ಏನಪ್ಪ ಅಂತಂದರೆ, ಆ ವಾದ್ಯ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಮಾರ್ಕೆಟಿನಿಂದ ಹೊರಟು ಹೋಯಿತು. ಅಷ್ಟು ಹೊತ್ತಿಗಾಗಲೇ ಕಂಪ್ಯೂಟರ್ ಯುಗ ಆರಂಭ ಆಗ್ತಾ ಇತ್ತು. ನೋಡಿ, ಅದೇ ವರ್ಷ ಹನುಮಂತಾಚಾರ್ಯ ಅವರು ಕೂಡ ಇಹಲೋಕ ವ್ಯಾಪಾರವನ್ನು ಮುಗಿಸ್ತಾರೆ. ಆ ವಿವರಗಳನ್ನು ಮುಂದೆ ಹೇಳ್ತೀನಿ. ಪಂತುಲು ಅವರ ನಿರ್ದೇಶನದ ಮತ್ತೊಂದು ಚಿತ್ರ ಕಿತ್ತೂರು ಚೆನ್ನಮ್ಮ. ಆ ಚಿತ್ರದಲ್ಲಿ ಇಡೀ ಚಿತ್ರಕ್ಕೆ ಒಂದು ತಿರುವನ್ನು ನೀಡುವಂಥ ಪಾತ್ರಗಳು ಮಲ್ಲಪ್ಪ ಶೆಟ್ಟರು ಹಾಗೂ ವೆಂಕಟರಾಯರು. ಕಿತ್ತೂರು ಸಂಸ್ಥಾನದ ವಿರುದ್ಧ ಬ್ರಿಟಿಷರ ಜೊತೆಯಲ್ಲಿ ಕೈ ಜೋಡಿಸುವಂಥ, ಉಪ್ಪು ತಿಂದ ಮನೆಗೆ ದ್ರೋಹ ಬಗೆಯುವಂಥ ದ್ರೋಹಿಗಳ ಪಾತ್ರ. ಆ ಎರಡು ಪಾತ್ರಗಳು, ಮಲ್ಲಪ್ಪ ಶೆಟ್ಟಿ ಹಾಗೂ ವೆಂಕಟರಾಯರ ಪಾತ್ರಗಳಲ್ಲಿ ನಮ್ಮ ಧಿಕ್ಕಿ ಮಾಧವರಾಯರು ಹಾಗೂ ಹನುಮಂತಾಚಾರ್ಯ ಅವರ ಅಭಿನಯವನ್ನು ಕನ್ನಡಿಗರು ಯಾವತ್ತಿಗೂ ಮರೆಯೋದಿಲ್ಲ. ನಾಗರಹಾವು ಚಿತ್ರದ ನಂತರ Vishnuvardhan ಅವರಿಗೆ ಒಂದು ದೊಡ್ಡ ಬ್ರೇಕ್ ಕೊಟ್ಟಂಥ ಚಿತ್ರ ಭೂತಯ್ಯನ ಮಗ ಅಯ್ಯು. ಆ ಚಿತ್ರದಲ್ಲಿ ಭೂತಯ್ಯನ ಮಗ ಅಯ್ಯುವಿನ ವಿರುದ್ಧ ತೊಡೆ ತಟ್ಟಿ ನಿಲ್ಲುವ ಗುಳ್ಳನಿಗೆ ಕೋರ್ಟಿನಲ್ಲಿ ಆತನ ವಿರುದ್ಧ ಹೋರಾಡೋದಕ್ಕೆ ಒಬ್ಬ ಲಾಯರ್ ಬೇಕಾಗಿರುತ್ತೆ. ಆಗ ದಿನೇಶ್ ಹಾಗೂ Vishnuvardhan ಅವರು ಹುಡುಕೊಂಡು ಹೋಗೋದು ಈ ನಮ್ಮ ಹನುಮಂತಾಚಾರ್ ಅವರ ಕಚೇರಿಗೆ. ಹನುಮಂತಾಚಾರ್ ಅವರು ಆ ಚಿತ್ರದಲ್ಲಿ ವಕೀಲ ಹಯವದನ್ ರಾವ್ ಅವರ ಪಾತ್ರವನ್ನು ಮಾಡಿದ್ದಾರೆ. ಅದೆಷ್ಟು ಸುಂದರವಾಗಿ ಆ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ ಅನ್ನೋದನ್ನು ನೀವು ಈಗಾಗಲೇ ಒಂದು ಸಣ್ಣ ಕ್ಲಿಪ್ಪಿಂಗ್ನಲ್ಲಿ ನೋಡಿದ್ದೀರಿ, ಸಿನಿಮಾದಲ್ಲಿ ಕೂಡ ನೋಡಬಹುದು. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಇತಿಹಾಸವನ್ನೇ ನಿರ್ಮಾಣ ಮಾಡಿದಂಥ ಚಿತ್ರ ಬಂಗಾರದ ಮನುಷ್ಯ. ಬಂಗಾರದ ಮನುಷ್ಯ ಚಿತ್ರದಲ್ಲಿ ಅತಿ ಮುಖ್ಯವಾದ ಒಂದು ತಿರುವು ಬರುತ್ತೆ ಚಿತ್ರಕ್ಕೆ. ಅಂದರೆ ರಾಜೀವಪ್ಪನಿಗೆ ಒಂದು ಅನೈತಿಕ ಸಂಬಂಧ ಇದೆ ಅಂತ. ಆ ರೀತಿಯ ಒಂದು ವಿಚಾರ ವಜ್ರಮುನಿಯ ಕಿವಿಗೆ ಬೀಳೋದು ಪಾಟೀಲ್ ಎನ್ನುವ ಈ ಬಿ ಹನುಮಂತಾಚಾರ್ ಅವರ ಪಾತ್ರದ ಮೂಲಕ. ವಜ್ರಮುನಿ ಅವರ ಮನೆಯಲ್ಲಿ Rajkumar ಅವರ ಫೋಟೋವನ್ನು ನೋಡಿ ಆಶ್ಚರ್ಯಚಕಿತರಾಗಿ, ಇವರು ನಿಮಗೆ ಗೊತ್ತೇನ್ರಿ ಅಂತ ವಜ್ರಮುನಿಯವರನ್ನು ಹನುಮಂತಾಚಾರ್ ಕೇಳ್ತಾರೆ. ಆಗ ವಜ್ರಮುನಿಯವರು, ಇವರು ನಮ್ಮ ಅಕ್ಕನ ಮಗ ರಾಜೀವಪ್ಪ ಅಂತ ಹೇಳ್ತಾರೆ. ಏ ಇಲ್ರಿ, ಇವ್ರು ನಮ್ಮ ಕಸ್ತೂರಿಯವರು, ಏ ಇವ್ರ ಸಂಸಾರ ನಮ್ಮೂರ್ನಾಗೆ ಐತ್ರಿ, ಅಲ್ಲಿ ಮೂರು ತಿಂಗಳು ಆರು ತಿಂಗಳಿಗೊಮ್ಮೆ ಇವ್ರು ಬರ್ತಾ ಇರ್ತಾರೆ ಅಂತ. ನೋಡಿ, ಅಲ್ಲಿಂದ ವಜ್ರಮುನಿ ಆ ಒಂದು ಎಳೆಯನ್ನು ಹಿಡ್ಕೊಂಡು ಹೋಗಿ ಆರತಿ ಹಾಗೂ Rajkumar ಅವರ ಮಧ್ಯೆ ಒಂದು ಅನೈತಿಕ ಸಂಬಂಧ ಇದೆ ಅಂತ ಹೇಳಿ ಅದರಿಂದಾಗಿಯೇ ಚಿತ್ರಕ್ಕೆ ಒಂದು ಕ್ಲೈಮ್ಯಾಕ್ಸ್ ದಕ್ಕತ್ತೆ. ಅದಾದ ಮೇಲೆ ಏನೆಲ್ಲ ನಡೆಯುತ್ತೆ ಅನ್ನೋದು ಕನ್ನಡಿಗರಿಗೆ ವಿಶೇಷವಾಗಿ ಹೇಳಬೇಕಾಗಿಲ್ಲ. ಆ ಚಿತ್ರ ಇವತ್ತು ನಮ್ಮ ಕಣ್ಣು ಮುಂದೆ ಇದೆ. ಇದು ಹನುಮಂತಾಚಾರ್ ಅವರ ಬಗ್ಗೆ ನಾನು ಕೊಟ್ಟಿರೋ ಕೆಲವೇ ಕೆಲವು ಸ್ಯಾಂಪಲ್ಗಳು. ನೀವು ಹಳೆಯ ಕಪ್ಪು ಬಿಳುಪು ಯುಗದ ಎಷ್ಟೋ ಚಿತ್ರಗಳನ್ನು ನೋಡಿದಾಗ ಹನುಮಂತಾಚಾರ್ ಅವರ ಅಭಿನಯವನ್ನು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಮಿಂಚಿದರೂ ಸಹ ಆ ದೃಶ್ಯವನ್ನು ಅಜರಾಮರವಾಗಿಸುವಂಥ ಒಂದು ಕಲೆ ಹನುಮಂತಾಚಾರ್ ಅವರ ಪ್ರತಿಭೆಗಿತ್ತು. ಇನ್ನು Rajkumar ಹಾಗೂ ಹನುಮಂತಾಚಾರ್ ಅವರ ಬಾಂಧವ್ಯದ ಬಗ್ಗೆ ಹಿಂದೆ ವಿಶದವಾಗಿ ಬೇರೆ ಸಂಚಿಕೆಗಳಲ್ಲಿ ಹೇಳಿರೋದ್ರಿಂದ ಇಲ್ಲಿ ಅದನ್ನು ಪ್ರತ್ಯೇಕವಾಗಿ ವಿಸ್ತಾರವಾಗಿ ಹೇಳೋದಿಲ್ಲ, ಆದರೆ ಇದು ಹನುಮಂತಾಚಾರ್ ಅವರನ್ನು ಕುರಿತ ಪ್ರತ್ಯೇಕವಾದ ಸಂಚಿಕೆ ಆದ್ದರಿಂದಾಗಿ ಇಲ್ಲಿ ಕೂಡ ಅದರ ಪ್ರಸ್ತಾಪವನ್ನು ಮಾಡ್ತಾ ಇದ್ದೀನಿ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ Rajkumar ಅವರಿಗೆ ಮೂಲವ್ಯಾಧಿಯ ತೊಂದರೆ ಉಂಟಾಗಿ ಅವರು ಮದ್ರಾಸಿನ ಒಂದು ಆಸ್ಪತ್ರೆಗೆ ಸೇರಿರ್ತಾರೆ. Rajkumar ಅವರನ್ನು ಆಗಾಗ ಭೇಟಿ ಮಾಡ್ತಾ ಇದ್ದಂಥ ಹನುಮಂತಾಚಾರ್ ಅವರು ಆಸ್ಪತ್ರೆಗೆ ಹೋಗಿ Rajkumar ಅವರ ಯೋಗಕ್ಷೇಮವನ್ನು ವಿಚಾರಿಸ್ಕೋತಾರೆ. ಜೊತೆಗೆ ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ Rajkumar ಅವರು ಆ ಗುರುರಾಯರಲ್ಲಿ ಈ ಕಾಣಿಕೆಯನ್ನು ಅರ್ಪಿಸಿ ನನ್ನ ಈ ವೇದನೆ ಕಡಿಮೆ ಆಗೋ ಹಾಗೆ ಬೇಡ್ಕೊಳ್ಳಿ ಅಂತ ಹೇಳಿ ಕಳಿಸ್ತಾರೆ. ನೋಡಿ, ಅದಾಗಿ ಮೂರು ನಾಲ್ಕು ದಿನಗಳ ನಂತರ ಹನುಮಂತಾಚಾರ್ ಅವರು ಗುರುರಾಯರ ಪ್ರಸಾದವನ್ನು ಹಿಡ್ಕೊಂಡು ಅದೇ ಆಸ್ಪತ್ರೆಗೆ ಬರ್ತಾರೆ. ಬಂದು ಬಾಗಿಲು ತಟ್ಟಿದಾಗ Rajkumar ಅವರೇ ಬಾಗಿಲು ತೆಗಿತಾರೆ. Rajkumar ಅವರ ಕಣ್ಣಲ್ಲಿ ಅಶ್ರುಧಾರೆ ಹರಿಯೋದಕ್ಕೆ ಆರಂಭ ಆಗುತ್ತೆ. ಯಾಕೆ Rajkumar ಅವರೇ ಹೀಗೆ ಅಳ್ತಾ ಇದ್ದೀರಿ ಅಂದಾಗ Rajkumar ಅವರು ಹೇಳ್ತಾರೆ, ವೇದನೆ ತಾಳಲಾರದೆ ಆ ಗುರುರಾಯರನ್ನು ನೆನೆಸ್ಕೋತಾ ಇದ್ದೆ, ಅದೇ ಸಂದರ್ಭದಲ್ಲಿ ನೀವು ಬಾಗಿಲು ತಟ್ಟಿ ಸಾಕ್ಷಾತ್ ಗುರುರಾಯರ ರೀತಿಯಲ್ಲಿ ಬಂದಿದ್ದೀರಿ ಅಂತ ಹೇಳಿ ಹನುಮಂತಾಚಾರ್ಯ ಅವರನ್ನು ತಬ್ಬಿಕೊಂಡು ಕಣ್ಣೀರ ಧಾರೆಯನ್ನು ಹರಿಸ್ತಾರೆ. ರಾಯರ ಪ್ರಸಾದವನ್ನು ಹನುಮಂತಾಚಾರ್ಯ ಅವರು Rajkumar ಅವರಿಗೆ ನೀಡ್ತಾರೆ. ಅದಾದ ಮೇಲೆ Rajkumar ಅವರು ಆ ಒಂದು ವೇದನೆಯಿಂದ ಹೊರಬಂದು ಮತ್ತೆ ಚಿತ್ರರಂಗದಲ್ಲಿ ತೊಡಗಿಕೊಳ್ತಾರೆ. ಇನ್ನೊಮ್ಮೆ ಎ ವಿ ಎಂ ಸ್ಟುಡಿಯೋದಲ್ಲಿ ಬಂಗಾರದ ಪಂಜರ ಚಿತ್ರದ ಶೂಟಿಂಗ್ ನಡೀತಾ ಇರುತ್ತೆ. Rajkumar ಅವರ ಸುತ್ತ ಒಂದು ಮೂವತ್ತು ನಲವತ್ತು ಜನ ಇರ್ತಾರೆ, ಏನೋ ಮಾತಾಡ್ತಾ ಕೂತಿರ್ತಾರೆ. ಬೇರೆ ಯಾವುದೋ ಒಂದು ಚಿತ್ರದ ಕೆಲಸಕ್ಕೋಸ್ಕರ ಹನುಮಂತಾಚಾರ್ಯ ಅವರು ಅಲ್ಲಿಗೆ ಪ್ರವೇಶ ಪಡೀತಾರೆ. Rajkumar ಅವರನ್ನು ನೋಡಿ ದೂರದಿಂದಲೇ ನಮಸ್ಕಾರ ರೀ ರಾಜ್ಕುಮಾರ್ರೇ ಅಂತ ತಮ್ಮ ಶೈಲಿಯಲ್ಲಿ ಒಂದು ಉಭಯ ಕುಶಲೋಪರಿಯನ್ನು ಮಾಡ್ತಾರೆ. ಆದರೆ Rajkumar ಅವರು ತೀಕ್ಷ್ಣವಾಗಿ ಅವ್ರ ಕಡೆಗೆ ನೋಡಿ ಯಾವುದೇ ಉತ್ತರವನ್ನು ಕೊಡದೆ, ಯಾವುದೇ ಒಂದು ಭಾವನೆಯನ್ನು ವ್ಯಕ್ತಪಡಿಸದೆ ತಮ್ಮ ಪಾಡಿಗೆ ತಾವು ತಮ್ಮ ಸ್ನೇಹಿತರ ಜೊತೆಯಲ್ಲಿ ಮಾತಾಡೋದಕ್ಕೆ ಆರಂಭ ಮಾಡ್ತಾರೆ. ಹನುಮಂತಾಚಾರ್ಯ ಅವರಿಗೆ ಒಂದು ರೀತಿ ಪಿಚ್ ಅನಿಸುತ್ತೆ. ತಮ್ಮ ಪಾಡಿಗೆ ತಾವು ತಮ್ಮ ಕೆಲಸಕ್ಕೆ ಹೊರಟೋಗ್ತಾರೆ. ಆಗ ಯೋಚನೆ ಮಾಡ್ತಾರೆ ಅವರು, Rajkumar ಅವರು ಇಷ್ಟೊಂದು ಜನರ ಮಧ್ಯದಲ್ಲಿ ಕೂತಿದ್ರು, ಅವರ ಎಲ್ಲರ ಎದುರಿಗೆ ನಾನು ಅವ್ರನ್ನ ಹೆಸರು ಹಿಡಿದು ಕರೆದಿದ್ದು ಅವರಿಗೆ ಇಷ್ಟ ಆಗಲಿಲ್ಲ ಅಂತ ಕಾಣುತ್ತೆ, ನಾನು ಎಲ್ಲೋ ತಪ್ಪು ಮಾಡಿಬಿಟ್ನೇನೋ ಅಂತ ಸ್ವಲ್ಪ ಬೇಸರ ಪಟ್ಕೋತಾರೆ. ಆದರೆ ಸ್ವಲ್ಪ ಹೊತ್ತಾದ ಮೇಲೆ Rajkumar ಅವರು ಅವ್ರನ್ನ ತಮ್ಮ ಕೋಣೆಗೆ ಕರೆಸ್ತಾರೆ. ಹನುಮಂತಾಚಾರ್ಯ ಅವರು ಬಂದ ಕೂಡಲೇ Rajkumar ಅವರು ಹೇಳ್ತಾರೆ, ನೋಡಿ ನೀವು ನನಗೆ ಗುರು ಸಮಾನರು, ನೀವು ನನ್ನನ್ನು ಮುತ್ತುರಾಜ್ ಅಂತ ಕರೀರಿ, ಮರಿ ಅಂತ ಕರೀರಿ, ಆದರೆ ನಮಸ್ಕಾರ ರೀ ರಾಜ್ಕುಮಾರ್ರೇ ಅಂತ ನನಗೆ ಅಷ್ಟೊಂದು ಗೌರವ ಕೊಟ್ಟು ಕರೆದ್ರೆ ನನಗೆ ತುಂಬ ಮುಜುಗರ ಆಗುತ್ತೆ ಅಂತ. ಅದು Rajkumar. ಹನುಮಂತಾಚಾರ್ಯ ಅವರಿಗೆ ಈ ಮಾತನ್ನು ಕೇಳಿ Rajkumar ಅವರು ಸಜ್ಜನಿಕೆಯಲ್ಲಿ ಅದೆಷ್ಟು ಎತ್ತರಕ್ಕೆ ಏರಿದ್ದಾರೆ ಅಂತ ಅನಿಸುತ್ತೆ. ತೆರೆಯ ಮೇಲೆ ಅಲ್ಲದೆ ತೆರೆಯ ಹೊರಗೆ ಕೂಡ Rajkumar ಹಾಗೂ ಹನುಮಂತಾಚಾರ್ಯ ಅವರ ಸಂಬಂಧ ತುಂಬ ಮಧುರವಾಗಿತ್ತು. ಬೆಂಗಳೂರಿಗೆ ಬಂದು ಸದಾಶಿವನಗರದಲ್ಲಿ Rajkumar ಅವರು ಮನೆ ಮಾಡಿದ ಮೇಲೆ ಕೂಡ ಹನುಮಂತಾಚಾರ್ಯ ಅವರು ಅವರ ಮನೆಗೆ ಬರ್ತಾಯಿದ್ರು. ಎಷ್ಟೋ ಸಾರಿ ಅವರ ಮನೆಯಲ್ಲಿ ಹರಿಕತೆಯನ್ನು ಮಾಡ್ತಾಯಿದ್ರು. ಹನುಮಂತಾಚಾರ್ಯ ಅವರಿಗೆ ಸಂಗೀತ ಕಚೇರಿಗಳನ್ನು ನಡೆಸೋದು, ಹರಿಕತೆ ಮಾಡೋದು ಇವೆಲ್ಲವೂ ಅಭ್ಯಾಸ ಇತ್ತು. ಹಾಗಾಗಿ Rajkumar ಅವರ ಮನೆಯಲ್ಲಿ ಕೂಡ ಹರಿಕತೆಯನ್ನು ಮಾಡ್ತಾಯಿದ್ರು. ಒಮ್ಮೆ ಈ ರೀತಿ ಹರಿಕತೆಗೆ ಅಂತ ಅವರು ಬಂದಾಗ ಅಲ್ಲಿ ಹಾರ್ಮೋನಿಯಂ ನುಡಿಸುವ ವ್ಯಕ್ತಿ ಅವತ್ತು ಯಾವುದೋ ಕಾರಣದಿಂದ ಬರೋದಕ್ಕೆ ಸಾಧ್ಯ ಆಗಿರಲ್ಲ. ಹಾರ್ಮೋನಿಯಂ ಸಾಥ್ ಇಲ್ಲದೆ ಹೋದರೆ ಹರಿಕತೆ ಕಳೆಗಟ್ಟೋದಿಲ್ಲ, ಏನು ಮಾಡೋದು ಅಂತ ಹನುಮಂತಾಚಾರ್ಯ ಅವರು ಯೋಚನೆ ಮಾಡ್ತಾ ಇರುವಾಗ Rajkumar ಅವರು ಒಂದು ನಿಮಿಷ ಇರಿ ಅಂತ ಒಳಗೆ ಹೋಗ್ತಾರೆ. ತಮ್ಮ ಹಾರ್ಮೋನಿಯಂ ತೆಗೆದುಕೊಂಡು ಬಂದು ತಾವೇ ಶ್ರುತಿ ಹಿಡಿದು ಶುರು ಮಾಡಿ ಅಂತ ಹೇಳ್ತಾರೆ. ಹೀಗಿತ್ತು ಆ ಗುರು ಶಿಷ್ಯರ ಸಂಬಂಧ. ಇನ್ನು Rajkumar ಅವರು ಪೂರ್ಣ ಪ್ರಮಾಣದ ಗಾಯಕರಾಗಿ ಪ್ರತಿಷ್ಠಾಪಿತರಾದ ಮೇಲೆ ಸಿನಿಮಾ ಗೀತೆಗಳನ್ನಲ್ಲದೆ ಭಕ್ತಿ ಗೀತೆಗಳನ್ನು ಕೂಡ ಹಾಡೋದಕ್ಕೆ ಆರಂಭ ಮಾಡ್ತಾರೆ. ಅವತ್ತು ಒಂದು ರೀತಿಯ ಕ್ಯಾಸೆಟ್ಗಳ Suvarna ಯುಗ. ಆ ಯುಗದಲ್ಲಿ ಸಂಗೀತ ಕ್ಯಾಸೆಟ್ ಸಂಸ್ಥೆಗಾಗಿ Rajkumar ಅವರು ಹಾಡಿದ ಅನೇಕ ಭಕ್ತಿಗೀತೆಗಳಿಗೆ ಸಂಗೀತ ಸಂಯೋಜನೆಯನ್ನು ಇದೇ ಹನುಮಂತಾಚಾರ್ ಅವರು ಮಾಡಿರುವಂಥ ನಿದರ್ಶನ ಕೂಡ ಇದೆ. ಹನುಮಂತಾಚಾರ್ ಅವರಿಗೆ ಇಬ್ಬರು ಮಕ್ಕಳು. ದೊಡ್ಡ ಮಗನಿಗೆ Rajkumar ಅಂತಲೇ ಹೆಸರನ್ನು ಇಡ್ತಾರೆ, ಎರಡನೇ ಮಗ ಕೃಷ್ಣಕುಮಾರ್. ಅವರಿಬ್ಬರು ಕನ್ನಡ ಚಿತ್ರರಂಗದಲ್ಲಿ ಮಾಸ್ಟರ್ Rajkumar ಹಾಗೂ ಮಾಸ್ಟರ್ ಕೃಷ್ಣಕುಮಾರ್ ಎನ್ನುವ ಹೆಸರಿನಲ್ಲಿ ಅನೇಕ ಚಿತ್ರಗಳಲ್ಲಿ ಬಾಲ ಕಲಾವಿದರಾಗಿ ಅಭಿನಯಿಸಿದ್ದಾರೆ. ಥಕ್ಕ ಬಿಟ್ಟರೆ ಸಿಕ್ಕ ಚಿತ್ರದಲ್ಲಿ ಉದಯ್ ಕುಮಾರ್ ಹಾಗೂ ನರಸಿಂಹರಾಜು ಅವರ ಬಾಲ ಪಾತ್ರಗಳನ್ನು ಇದೇ ಮಾಸ್ಟರ್ Rajkumar ಹಾಗೂ ಮಾಸ್ಟರ್ ಕೃಷ್ಣಕುಮಾರ್ ಅವರು ನಿರ್ವಹಿಸಿದ್ದಾರೆ. ಇನ್ನು ಮಾಸ್ಟರ್ ಕೃಷ್ಣಕುಮಾರ್ ಅವರ ಬಗ್ಗೆ ಪ್ರತ್ಯೇಕವಾಗಿ ಹೇಳಬೇಕು ಅಂದರೆ, ಹಸಿರು ತೋರಣ ಚಿತ್ರದಲ್ಲಿ ದೇವರಿಗೆ ಪತ್ರ ಬರೆಯುವ ಮುಗ್ಧ ಬಾಲಕನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈ ಇಬ್ಬರು ಹುಡುಗರು ಆ ದಿನಗಳಲ್ಲಿ ಕನ್ನಡವಷ್ಟೇ ಅಲ್ಲದೆ ಹಿಂದಿ, ತಮಿಳು, ತೆಲುಗು ಚಿತ್ರಗಳಲ್ಲಿ ಕೂಡ ಬಾಲ ಕಲಾವಿದರಾಗಿ ಅಪಾರ ಹೆಸರನ್ನು ಗಳಿಸಿರ್ತಾರೆ. ಇಬ್ಬರೂ ಬಿ ಕಾಂ ಪದವೀಧರರು. ಇವತ್ತು ಚಿತ್ರರಂಗದಿಂದ ದೂರವಾಗಿ ಬೇರೆ ರೀತಿಯಲ್ಲಿ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ನೋಡಿ, ದಶಕಗಳ ಕಾಲ ಕನ್ನಡ ಚಿತ್ರರಂಗದ ಅಭ್ಯುದಯದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಸಂಗೀತ ಹಾಗೂ ಅಭಿನಯದಲ್ಲಿ ಕಾಣಿಕೆಯನ್ನು ನೀಡ್ತಾ ಹೋದಂಥ ಹನುಮಂತಾಚಾರ್ ಅವರಿಗೆ ಅದೊಂದು ದಿನ ಒಂದು ದುರ್ವಿಧಿ ಕಾಡಿರುತ್ತೆ. ಅವರು ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿ ನವೆಂಬರ್ ತಿಂಗಳಲ್ಲಿ ದೆಹಲಿಯಲ್ಲಿ ಕನ್ನಡ ರಾಜ್ಯೋತ್ಸವದಲ್ಲಿ ಕಾರ್ಯಕ್ರಮವನ್ನು ಕೊಡೋದಕ್ಕೋಸ್ಕರ ಹೋಗಿರ್ತಾರೆ. ಮರಳಿ ಬರುವ ಹಾದಿಯಲ್ಲಿ ನಾಗಪುರದ ಹತ್ತಿರ ಒಂದು ರೈಲ್ವೆ ದುರಂತಕ್ಕೆ ಸಿಕ್ಕಿ ನವೆಂಬರ್ ಏಳನೇ ತಾರೀಕು ದುರ್ಮರಣಕ್ಕೆ ತುತ್ತಾಗ್ತಾರೆ. ಆಗ ಅವರಿಗೆ ಕೇವಲ ಅರವತ್ತೈದು ವರ್ಷ ವಯಸ್ಸಾಗಿತ್ತು. ಅರವತ್ತೈದು ವರ್ಷ ಸಾಯುವಂಥ ವಯಸ್ಸೇನೂ ಅಲ್ಲ. ಯಾಕೆಂದರೆ ಹನುಮಂತಾಚಾರ್ಯ ಅವರಿಗೆ ಬೇರೆ ವಯೋಸಹಜವಾದ ಯಾವುದೇ ಕಾಯಿಲೆ ಕಸಾಲೆಗಳು ಇರಲಿಲ್ಲ. ಅವರ ಧ್ವನಿ ಚೆನ್ನಾಗಿತ್ತು, ಬಾಡಿ ಲ್ಯಾಂಗ್ವೇಜ್ ಅದ್ಭುತವಾಗಿತ್ತು. ಜೊತೆಗೆ ಆಗ ಕೂಡ ಅವರು ದೆಹಲಿಯಲ್ಲಿ ಕಾರ್ಯಕ್ರಮವನ್ನು ನೀಡಿ ಹಿಂದಿರುಗಿ ಬರ್ತಾ ಇದ್ದರು. ಬಹುಶಃ ಅವತ್ತು ಆ ದುರ್ಘಟನೆ ನಡೀದೇ ಇದ್ದಿದ್ದರೆ ಮುಂದೆ ಕೂಡ ಅವರು ಅನೇಕ ಕನ್ನಡ ಚಿತ್ರಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದರು. ಆದರೆ ವಿಧಿ ಅವರನ್ನು ಬಹಳ ಬೇಗ ಕರೆದುಕೊಂಡು ಹೋಯಿತು. ಕನ್ನಡ ಚಿತ್ರರಂಗದಲ್ಲಿ ಹೀಗೆ ಎಲೆಮರೆಯ ಕಾಯಿಯಂತೆ ದುಡಿದಿರುವಂಥ ಅನೇಕ ಕಲಾವಿದರ ಬಗ್ಗೆ ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯನ್ನು ಮತ್ತೆ ಮುಂದುವರಿಸ್ತೀವಿ. ನಮಸ್ಕಾರ.
ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.